ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ, ಸುಮಾರು ಕಾಮೆಂಟ್ಗಳಲ್ಲಿ ಒಳ್ಳೆಯ ಕೋಳಿಗಳು ಹುಂಜಾಗ್ಲಿದ್ರೆ ವಿಡಿಯೋ ಮಾಡಿ ಹಾಕಿ ಅಂತ ಹೇಳ್ತಾ ಇರ್ತೀರಾ. ಈಗ ನಮ್ಮ ಲೋಕಲ್ಲು ಆನೇಕಲ್ ಟೌನಲ್ಲೇ ಈಗ ನಮ್ಮ ಗಿರೀಶ್ ಅಂತ, ಗಿರೀಶ್ ಅಣ್ಣವರು ಅಂತ, ಇವರು ಸುಮಾರು ಸಂತೆಗಳಿಗೆಲ್ಲ ಹೋಗ್ತಾರೆ. ಹೋಗಿ ಕೋಳಿ ಮತ್ತು ಹುಂಜಾಗಳು, ಮೊಟ್ಟೆಗಳು ಎಲ್ಲ, ಮರಿಗಳು ಎಲ್ಲ ತಂದು ತೊಗೊಂಬಂದು ಮಾರ್ತಾ ಇರ್ತಾರೆ ಅವರು. ಈಗ ಇಲ್ಲೊಂದು 9ರಿಂದ 10 ಹುಂಜಾಗಳೆಲ್ಲ ಇದ್ದಾವೆ. ಅವು ರೇಟು ಮತ್ತು ಏನು ಎತ್ತ ಅಂತ ಡೀಟೇಲ್ಸ್ ಕೇಳ್ಕೊಂಡು ನಿಮಗೆ ಮಾಹಿತಿ ಆದರೆ ಕೊಡ್ತೀನಿ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ, ಇದು ಯಾವ ಜಾತಿ ಅಣ್ಣ ಇದು ಕೋಳಿ?
ಇದು ಬಂದು ಹುಂಜ ಬಂದು ಸೇಲಂ ಜಾತಿ ಇದು.
ಹುಂಜ? ಸೇಲಂ ಜಾತಿ.
ಇದೆಲ್ಲ ತತ್ತಿ ಕಾಲಿಗೆ ಹೋಗ್ತವೆ, ಕೆಲವರು ಬ್ರೀಡಿಗೆ ತೊಗೊಂಡು ಹೋಗ್ತಾರೆ, ಮರಿಗಳು ಮಾಡಿಸೋದಕ್ಕೆ ಬರ್ತಾರೆ, ತೊಗೊಂಡೋಗ್ತಾರೆ.
ಹಾಂ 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 ಹಾಂ
ಎಲ್ಲ ಕಡೆಯವರು ಆಂಧ್ರ ಬರ್ತಾರೆ, ಒರಿಸ್ಸಾ ಬರ್ತಾರೆ, ಡೆಲ್ಲಿಯವರು ಬರ್ತಾರೆ, ತೊಗೊಂಡೋಗ್ತಾರೆ.
ಹಾಂ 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 ಸರಿ ಅಣ್ಣ, ಸರಿ ಅಣ್ಣ. ಅಣ್ಣ, ಯಾವ ಸಂತೆಗಳಿಗೆ ಹೋಗ್ತೀರಾ ನೀವು?
ನಾವು ಇಲ್ಲಿ ತಮಿಳ್ನಾಡೇ ಜಾಸ್ತಿ ಆಲ್ಮೋಸ್ಟು.
ತಿಮ್ಮಳ, ಕುಂದಾರ್ಪಲ್ಲಿ,
ಕುಂದಾಲಪಲ್ಲಿ ಮತ್ತು ಮೇಚೇರಿ, ಕೊಂಗನಾಪುರ, ಪುನ್ನತ್ತೂರು ಎಲ್ಲ ಬರ್ತವೆ.
ವೇಚ. ಹಾಂ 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 ಸರಿ ಅಣ್ಣ. ಹಾಂ ಹಾಂ
ಕೋಳಿಗಳು ಮೀಡಿಯಮ್ಮಿಂದ ನಾವು ಹೈ ರೇಂಜ್ವರೆಗೂ ಸಿಗುತ್ತೆ ನಮ್ಮ ಹತ್ರ.
ಹಾಂ ತೊಗೊಂಬರ್ತೀರಾ ಮತ್ತು ಮಾರಾಟನೂ ಮಾಡ್ತೀರಾ?
ತಗೊಂಬಂದು ರೀಸೇಲ್ ಮಾಡ್ತಾ ಇರ್ತಾರೆ.
ಹಾಂ ಹಾಂ ನೋಡಿ ಸ್ನೇಹಿತರೆ, ಇವರು ಮಾರ್ಜಿನ್ ಜಾಸ್ತಿ ಇಟ್ಕೊಳಲ್ಲ, ಮಾರ್ಜಿನ್ ಸ್ವಲ್ಪ ಕಮ್ಮಿ ಇಟ್ಕೊಂಡು ಅದೇನು ಪೆಟ್ರೋಲ್ ಖರ್ಚು ಅವ್ರು ಇತ್ತ ತೊಗೊತಾರೆ ಅಷ್ಟೇ. ನೋಡಿ, ಈಗ ಕೆಲವೊಂದು ಹುಂಜಾಗಳಿದ್ದಾವೆ, ಅವ್ರು ರೇಟ್ ಕೇಳ್ಕೊಂಡು ನಿಮಗೆ ಮಾಹಿತಿ ಕೊಡ್ತೀನಿ. ಅಣ್ಣ, ಇದು ಏನು ರೇಟ್ ಹೇಳ್ತಾ ಇದ್ದೀರಣ್ಣ? ಇದು ಇದು ಹುಂಜ
ಇದು 3.5 ಬರುತ್ತೆ ಫೈನಲ್.
3500 ರೂಪಾಯಿ ಫೈನಲ್.
500 ರೂಪಾಯಿ.
ನೋಡಿ ಸ್ನೇಹಿತರೆ, 3500 ರೂಪಾಯಿ ಫೈನಲ್ ಆದರೆ ಹೇಳ್ತಾ ಇದ್ದಾರೆ ಇದು. ಅಣ್ಣ, ಎಷ್ಟಿದೆ ಇದು? ಎಷ್ಟು ತಿಂಗಳಣ್ಣ ಇದು? ಎಷ್ಟು ತಿಂಗಳಾಗಿದೆ ಇದಕ್ಕೆ?
ಇದೆಲ್ಲ ಒಂದು ವರ್ಷ, ಒಂದು ವರ್ಷ ಏಜ್.
ಒಂದು ವರ್ಷ ಏಜು, ಒಂದು ವರ್ಷ ಏಜು ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು ನೀವು.
ನಮ್ಮ 3 kg ಮೇಲೆ ವೆಯ್ಟ್ ಬರ್ತವೆ.
ಹಾಂ, ವೆಯ್ಟ್ ಒಂದು 3 kg ಮೇಲೆ ವೆಯ್ಟ್ ಆದರೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಬ್ರೀಡಿಗೂ ಸರಿ, ಜಾತಿಯಲ್ಲೂ ಇರ್ತವೆ.
ಬ್ರೀಡಿಂಗ್ಗೆ ಮತ್ತು ನೋಡ್ಬೋದು ನೀವು, ಕತ್ತಿ ಕಾಲಿಗೂ ಆಗುತ್ತೆ, ನೋಡ್ಬೋದು. ಅಣ್ಣ, ಇದೆಷ್ಟು ಅಣ್ಣ ಇದು?
ಇದು 4000.
ನೋಡಿ ಸ್ನೇಹಿತರೆ, ಇದು 4000 ರೂಪಾಯಿ ಅದು ಹೇಳ್ತಾ ಇದ್ದಾರೆ. ಎಷ್ಟು ಬರುತ್ತೆ ಅಣ್ಣ ವೈಟು?
ವೆಯ್ಟ್ ಒಂದು 3.5 ಮೇಲೆ ಬರುತ್ತೆ.
3.5 kg ಮೇಲೆ ಬರುತ್ತೆ. 4000 ರೇಟ್ ಅದು ಹೇಳ್ತಾ ಇದ್ದಾರೆ. ಅಣ್ಣ, ಫೈನಲ್ ರೇಟ್ ಅಷ್ಟೇನಾ ಇಲ್ಲ ಏನಾದರೂ?
ಹಾಂ, ಫೈನಲ್ ರೇಟ್ ಅದು. ನಾನು ಹೇಳ್ತಾ ಇರೋದೆಲ್ಲ ಫೈನಲ್ ರೇಟ್.
ಫೈನಲ್ ರೇಟ್ 4000 ಹೇಳ್ತಿರೋದೆಲ್ಲ. ನೋಡಿ ಸ್ನೇಹಿತರೆ, ನೆಗೋಷಿಯಬಲ್ ಇಲ್ಲ, ಇದು ಅವ್ರು ಫೈನಲ್ಲು ಹೇಳ್ತಾ ಇರೋದು.
ಸುಮ್ಮನೆ ಜಾಸ್ತಿ ಹೇಳಿ ಕಡಿಮೆ ಮಾಡಲ್ಲ.
ನೋಡಿ, ಎಲ್ಲಿ ಬೇಕಾದ್ರೆ ಟ್ರಾನ್ಸ್ಪೋರ್ಟ್ ಕೊಡ್ತಾರೆ. ನಿಮ್ಮದು ಟ್ರಾನ್ಸ್ಪೋರ್ಟೇಷನ್ ಖರ್ಚು ನಿಮ್ಮದೇ ಇರುತ್ತೆ, ಟ್ರಾನ್ಸ್ಪೋರ್ಟ್ ಮಾಡ್ತಾರೆ. ನೀವು ನೋಡ್ಬೋದು,
ಅಂದರೆ ಕೆಲವು ಕಡೆ ನಮಗೆ ಬಸ್ಸುಗಳ ಅನುಕೂಲ ಇರೋ ಕಡೆ ಮಾತ್ರ.
ಬಸ್ಗಳ ಅನುಕೂಲ ಇರೋ ಕಡೆ ಮಾತ್ರ ಕಳಿಸ್ತಾರೆ. ನೋಡ್ಬೋದು, ಫೈನಲ್ 4000 ಅಲ್ಲ ಅಣ್ಣ ಇದು? 4000 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ. ಒಂದು 3.5 kg ಮೇಲೆ ಆದರೆ ಬರುತ್ತೆ. ನೀವು ನೋಡ್ಬೋದು, ಒಂದು ವರ್ಷ ಮೇಲಾಗಿದೆಯಾ?
ಹಾಂ, ಒಂದು ವರ್ಷ.
ಆ ಒಂದು ವರ್ಷ ಮಿನಿಮಮ್ ಒಂದು ವರ್ಷ ಆಗಿದೆ ಆದರೆ ಆಗಿದೆ. ನೋಡಿ, ಹಾಗೆ ಪಕ್ಕದಲ್ಲಿ ಇನ್ನೊಂದಿದೆ ಅಣ್ಣ. ಇದು ಜಾತಿ ಏನಾದರೂ ಗೊತ್ತಾ ಇದ್ರದ್ದು?
ಇದು ಬಂದು ಕಾಕ್ನಮ್ಲಿ.
ಇದು ಕಾಕನಮಲಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು, ಕಾಕಿನಮಲಿ ಜಾತಿ. ಹಾಗೆ ಪಕ್ಕದಲ್ಲಿ ಇನ್ನೊಂದಿದೆ, ಬನ್ನಿ ನೋಡೋಣ. ನೋಡಿ, ಇನ್ನೊಂದಿದೆ ಅಣ್ಣ. ಇದು ಜಾತಿ?
ಇದು ಬಂದು ಉಂಡ ಅಂತಾರೆ ಈ ಮಂಗಳೂರವರು, ನಮ್ಮ ಕಡೆ ಪಡ್ಕೊಳ್ಳಿ ಅಂತಾರೆ.
ಉಂಡ ಅಂತಾರೆ ಮಂಗಳೂರವರು, ಪಡ್ಕೊಳ್ಳಿ ಅಂತ ಹೇಳ್ತಾರೆ. ನೋಡ್ಬೋದು ನೀವು.
ನೋಡಿ ಅಣ್ಣ, ಇದು ತೂಕ ಎಷ್ಟು ಬರುತ್ತೆ?
ಇದು ಒಂದು 3 ಕೆಜಿ ಮೇಲೆ ಬರುತ್ತೆ.
3 ಕೆಜಿ ತೂಕ ಆದರೆ ಮೇಲೆ, 3 ಕೆಜಿ ಮೇಲೆ ತೂಕ ಆದರೆ ಬರುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ನೀವು ನೋಡ್ಬೋದು.
ಸೇಲಂ ಬ್ರೀಡು.
ಸೇಲಂ ಬ್ರೀಡು 3 ಕೆಜಿ ಮೇಲೆ ತೂಕ ಆದರೆ ಬರುತ್ತೆ. ಅಣ್ಣ, ರೇಟ್ ಎಷ್ಟು ಹೇಳ್ತೀರಣ್ಣ ಇದು?
3.5 ಹೇಳ್ತಾ ಇದ್ದೀವಿ.
3500 ರೂಪಾಯಿ ಆದರೆ ರೇಟ್ ಹೇಳ್ತಾರೆ. ಏನಾದರೂ ಇದನ್ನು ಸ್ವಲ್ಪ ಏನಾದರೂ ಡಿಸ್ಕೌಂಟ್ಸ್ ಏನಾದರೂ ಇದೆಯಣ್ಣ ಇದಕ್ಕೆ?
ಮಾಡಿಕೊಡ್ಬೋದು.
ಇದರಲ್ಲಿ ನೆಗೋಷಿಯಬಲ್ ಏನು ಇದೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ.
ಒಂದು 500 ರೂಪಾಯಿ ಡಿಸ್ಕೌಂಟ್ ಮಾಡ್ಬೋದು.
ಒಂದು 500 ರೂಪಾಯಿ, ಒಂದು 3000 ಆದರೆ ಫೈನಲ್ಲು. 3000 ರೂಪಾಯಿ ಆದರೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಪಕ್ಕದಲ್ಲಿ ಇನ್ನೊಂದಿದೆ, ಬನ್ನಿ ನೋಡೋಣ. ಅಣ್ಣ, ಇದು ಯಾವ್ದಣ್ಣ ಜಾತಿ?
ಇದು ಬಂದು ಕಾಕಡ್ಯಾಗೆ ಅಂತಾರೆ, ಕಪ್ಪಡ್ಯಾಗೆ ಅಂತಾರೆ.
ಕಪ್ಪಿಡಾಗೆ ಕಾಕೆಡಾಗೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇನ್ನೊಂದಿದೆ ಇದು ನೋಡಿ. ಈ ಹುಂಜ 4 ಕೆಜಿ ವೆಯ್ಟ್ ಆದರೆ ಬರುತ್ತೆ, ನೋಡ್ಬೋದು.
4 ಕೆಜಿ ವೆಯ್ಟ್ ಬರುತ್ತೆ.
4 ಕೆಜಿ ವೆಯ್ಟು. ಇದಣ್ಣ ರೇಟು?
ಇದು 4.5.
4500 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ ನೋಡಿ ಸ್ನೇಹಿತರೆ, ನೋಡ್ಬೋದು. ಅಣ್ಣ, ಫೈನಲ್ ರೇಟಾ ಇದು?
ಒಂದು 500 ರೂಪಾಯಿ ಡಿಸ್ಕೌಂಟ್ ಆಗುತ್ತೆ.
4000 ರೂಪಾಯಿ ಆದರೆ ಫೈನಲ್ಲು ಆಗುತ್ತೆ ಸ್ನೇಹಿತರೆ ಇದು. ಅಣ್ಣ, ತೂಕ ಇದು?
4 ಕೆಜಿ ಮೇಲೆ.
4 ಕೆಜಿ, 4 ಕೆಜಿ ಮೇಲೆ ಬರುತ್ತೆ ನೋಡಿ ಸ್ನೇಹಿತರೆ ಇದು, ನೋಡ್ಬೋದು. ಹಾಗೆ ಇನ್ನೊಂದಿದೆ ಪಕ್ಕದಲ್ಲಿ, ನೋಡೋಣ ಬನ್ನಿ. ಅಣ್ಣ, ಇದೆಷ್ಟು ಅಣ್ಣ ಇದು?
ಇದು ಬಂದು 4000.
4000 ರೂಪಾಯಿ ರೇಟ್ ಆದ್ರೆ ಹೇಳ್ತಾ ಇದ್ರು. ಇದು ಅಣ್ಣ ಕಾಕಿ ನಮ್ಮ ಇದು ನಮ್ಲಿನ ಇದನ್ನು?
ಇದು ಜೀರಂಗ್ ಕಾಕ್ನಮ್ಲಿ ಅಂತಾರೆ.
ಜೀರಂಗ್ ಕಾಕಿ ನಂಬಲಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದು ತೂಕ ಎಷ್ಟು ಬರುತ್ತೆ ಅಣ್ಣ?
ಇದು 3.5 ಕೆಜಿ ಬರುತ್ತೆ.
ಇದು 3.5 ಕೆಜಿ ತೂಕ ಆದರೆ ಬರುತ್ತೆ, ನೀವು ನೋಡ್ಬೋದು. ಅಣ್ಣ, ಫೈನಲ್ ರೇಟ್ ಇದು?
ಅದು ಒಂದು 500 ರೂಪಾಯಿ ಡಿಸ್ಕೌಂಟ್ ಆಗುತ್ತೆ.
3000 ರೂಪಾಯಿ ಫೈನಲ್ ಹೇಳ್ತಾ ಇದ್ದಾರೆ. ತೂಕ ಎಷ್ಟು ಬರುತ್ತೆ ಅಣ್ಣ?
3.5.
3.5, 3,500 ಫೈನಲ್ ಹೇಳ್ತಾ ಇದ್ದಾರೆ. ತೂಕ ಎಷ್ಟು ಬರುತ್ತೆ ಅಣ್ಣ ಇದು?
ಅದೇ 3.5 ಕೆಜಿ ಮೇಲೆ.
3.5 ಕೆಜಿ ಬರುತ್ತಂತೆ ನೋಡಿ ನೋಡಿ. ಹಾಗೆ ಇನ್ನೊಂದಿದೆ ಪಕ್ಕದಲ್ಲಿ ಅಣ್ಣ, ಇದು ಏನು ರೇಟು?
ಇದು ಕಪ್ಪಡ್ಯಾಗೆ.
ಇದು ಕಪ್ಪು ಡ್ಯಾಗೆ ಅಂತ ಹೇಳ್ತಾ ಇದ್ದಾರೆ. ತೂಕ ಎಷ್ಟು ಇದು? ಎಷ್ಟು ಬರುತ್ತೆ ಅಣ್ಣ ತೂಕ?
ಇದು ಒಂದು 2ರಿಂದ 2.5 ಕೆಜಿ ಬರುತ್ತೆ.
2ರಿಂದ 2.5 ಕೆಜಿ ತೂಕ ಆದರೆ ಬರುತ್ತೆ ಅಣ್ಣ. ಇದು ರೇಟು?
2000.
2000 ರೂಪಾಯಿ. ನೋಡಿ ಸರ್, ಸಂತೆಗಳಲ್ಲಿ ಇದನ್ನೇ 2500, 2800ವರೆಗೂ ಹೇಳ್ತಾ ಇರ್ತಾರೆ. ನೋಡಿ, ರೀಸನಬಲ್ ರೇಟೇ ಇದೆ, 2000 ರೂಪಾಯಿ.
ಅದರಲ್ಲೂ ಒಂದು 200 ರೂಪಾಯಿ ಡಿಸ್ಕೌಂಟು ಮಾಡ್ಬೋದು.
ಅದರಲ್ಲಿ ಒಂದು 200 ರೂಪಾಯಿ ಡಿಸ್ಕೌಂಟ್, 1800 ರೂಪಾಯಿ ಆದರೆ ಫೈನಲ್ ರೇಟ್ ಕೊಡ್ತಾರೆ. ನೋಡ್ಬೋದು ಸ್ನೇಹಿತರೆ. ಡಿಸ್ಪ್ಲೇ ಮೇಲೆ ನಂಬರ್ ಕೊಡ್ತೀನಿ, ಯಾರಾದರೂ ಬೇಕಾದರೆ ಕಾಲ್ ಮಾಡಿ ಬೇಗ. ಯಾಕಂದರೆ ನೀವು ಬೇಗ ಮಾಡಬೇಕು. ಅವರು ಅವರಲ್ಲಿ ಖಾಲಿ ಆಗುತ್ತೆ, ಅವ್ರು ತಂದ ತಕ್ಷಣ ಖಾಲಿ ಆಗುತ್ತೆ. ಇವ್ರ ಹತ್ರ ಫಾಸ್ಟ್ ಮೂವಿಂಗ್ ಇದೆ, ತುಂಬ ತುಂಬ ದೂರದಿಂದ ಎಲ್ಲ ಬಂದು ತಗೊಂಡು ಹೋಗ್ತಾ ಇರ್ತಾರೆ. ನೋಡ್ಬೋದು ಅಣ್ಣ,
ಅದು ಜೀರಂಗ್ ಕಾಕ್ನಮ್ಲಿ.
ಇದು ಜಿರಂಗ್ ಕಾಕಿ ನಮ್ಮಲ್ಲಿ ಅಂತ ಹೇಳ್ತಾ ಇದ್ದಾರೆ.
ಅದು ಬಂದು 2500.
2500 ರೇಟ್ ಆದ್ರೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ತೂಕ ಎಷ್ಟು ಬರುತ್ತೆ ಅಣ್ಣ ಇದು?
ತೂಕ ಅದೊಂದು 3 ಕೆಜಿ ಹತ್ತತ್ರ, 2.75, 3 ಕೆಜಿ.
2.75, 3 ಕೆಜಿ ಬರುತ್ತೆ ಸ್ನೇಹಿತರೆ. ನೀವು ನೋಡ್ಬೋದು. ಕಾಮೆಂಟ್ಸಲ್ಲಿ ಕೇಳ್ತಾ ಇರ್ತೀರಾ, ಒಳ್ಳೆ ಹುಂಜಾಗ್ಲಿದ್ರೆ ತೋರಿಸಿ, ಜಾತಿ ಹುಂಜಾಗ್ಲು ಅಂತೆಲ್ಲ ಹೇಳ್ತಾ ಇರ್ತೀರಾ. ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ, ನೋಡ್ಬೋದು.
ಹಾಗೆ ಇನ್ನೊಂದು ಇಲ್ಲಿದೆ ಅಣ್ಣ, ಇದೆಷ್ಟು ಅಣ್ಣ ಇದು?
ಅದು 2000.
ನೋಡಿ, ಇದು 2000. ಒಂದು 2.5 ಕೆಜಿ ಬರುತ್ತೆ ಅಣ್ಣ ತೂಕ.
ಹಾಂ, 2.5 ಕೆಜಿ.
2000 ರೂಪಾಯಿ, 2.5 ಕೆಜಿ ತೂಕ ಆದರೆ ಬರುತ್ತೆ ಅಣ್ಣ. ಇದು ಜಾತಿ ಏನಾದರೂ?
ಅದು ಉರಿಯ, ಅದು ಡ್ಯಾಗೆ.
ಉರಿ ಡ್ಯಾಗೆ ಡ್ಯಾಗೆ ಅಂತ ಹೇಳ್ತಾ ಇದ್ದಾರೆ, ನೀವು ನೋಡ್ಬೋದು. ಹಾಗೆ ನೋಡಿ, ಇಲ್ಲೊಂದಿದೆ ಅಣ್ಣ. ಇದು ಪೆಟ್ಮಾರಿ ಅಲ್ಲ ಅಣ್ಣ ಇದು?
ಹಾಂ,
ನೋಡಿ ಸ್ನೇಹಿತರೆ, ಇದು ಪೆಟ್ಮಾರಿ. ಇದು ಒಂದು 2 ಕೆಜಿ ಮೇಲೆ ತೂಕ ಆದರೆ ಬರುತ್ತೆ,
2.5 ಬರುತ್ತೆ.
2.5 ತೂಕ ಆದರೆ ಬರುತ್ತೆ, ನೋಡ್ಬೋದು ಅಣ್ಣ. ರೇಟ್ ಇದು
ಅದು 2000.
2000 ರೂಪಾಯಿ. ಒಂದು 100 ರೂಪಾಯಿ, ಒಂದು 200 ರೂಪಾಯಿ ಇದಾದರೆ ಇರುತ್ತೆ, ಡಿಸ್ಕೌಂಟ್ ಆದರೆ ಇರುತ್ತೆ ಸ್ನೇಹಿತರೆ, ನೋಡ್ಬೋದು. ತೋರಿಸ್ತೀನಿ ನೋಡಿ. ಇವ್ರ ಹತ್ರ ಯಾವಾಗಲೂ ಸ್ನೇಹಿತರೆ ಕೋಳಿಗಳು ಸಿಗುತ್ತೆ. ನೀವು ಯಾವಾಗಲೂ ಯಾವಾಗ ಬೇಕಾದ್ರೂ ತೊಗೋಬೋದು. ಈಗ ಕಾಲ್ ಡಿಸ್ಪ್ಲೇ ಮೇಲೆ ನಂಬರ್ ಕೊಡ್ತೀನಿ, ನೀವು ತಮ್ಮನಲ್ಲಿ ನೀವು ಯಾವಾಗಲೂ ಕಾಲ್ ಮಾಡಬೇಕಾದ್ರೆ ಅಣ್ಣವ್ರಿಗೆ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 6 ಗಂಟೆ, ಸಾಯಂಕಾಲ ಒಂದು 6 ಗಂಟೆ ಒಳಗಡೆ ಕಾಲಾದರೆ ಮಾಡಿ. ಅವ್ರು ತೊಂದರೆ ನೈಟು ಕಾಲ್ ಮಾಡಿ ತೊಂದರೆ ಕೊಡೋಕೆ ಹೋಗ್ಬೇಡಿ. ಅವರು ಪಾಪ, ಅವರು ರೈತರು, ಅವರು ಪಾಪ ಕೆಲಸ ಮಾಡಿ ಸ್ವಲ್ಪ ಟೈರ್ಡ್ ಆಗಿರ್ತಾರೆ. ಅಣ್ಣ, ಇದು ಕೊಡೋದೇನಾ?
ಹೆಣ್ಣು ಕೋಳಿ. ಹಾಂ,
ನೋಡಿ ಇಲ್ಲಿದೆ ನೋಡಿ ಸ್ನೇಹಿತರೆ. ಅಣ್ಣ, ಇದು
ಅದು 2000 ಬರುತ್ತೆ.
2000 ರೂಪಾಯಿ ರೇಟ್ ಅದು ಹೇಳ್ತಾ ಇದ್ದಾರೆ. ಒಂದು 2 ಕೆಜಿ ಮೇಲೆ ಆದರೆ ಬರುತ್ತೆ ಸ್ನೇಹಿತರೆ ತೂಕ.
3 ಕೆಜಿ ಇದೆ.
3 ಕೆಜಿ ತೂಕ ಆದರೆ ಬರುತ್ತೆ. 2000 ರೂಪಾಯಿ ರೇಟ್ ಆದರೆ ಹೇಳ್ತಾ ಇದ್ದಾರೆ. ಅಣ್ಣ, ಇದು ಜಾತಿ ಏನಾದರೂ ಗೊತ್ತಾ? ಇದು
ಆ ಜಾತಿ ಬಂದು ಇದನ್ನ ಗಾಜ್ ಅಂತಾರೆ.
ಗಾಜು ಜಾತಿ ಬಂದು ಗಾಜ ಅಂತ ಹೇಳ್ತಾ ಇದ್ದಾರೆ ನೋಡಿ ಅಣ್ಣ. ಇದು ಫೈನಲ್ ರೇಟು 2000 ರೂಪಾಯಿ ಫೈನಲ್, 2000 ರೂಪಾಯಿ ರೇಟ್ ಅಂತ ಹೇಳ್ತಾ ಇದ್ದಾರೆ.
2000 ಫೈನಲ್.
ಈಗ ಅವ್ರದ್ದು ನಂಬರು ಹೇಳ್ತಾರೆ, ನೋಟ್ ಮಾಡ್ಕೊಳ್ಳಿ. ಏನಾದರೂ ಒಂದು ಮಾಹಿತಿ ಬೇಕಾದರೆ ಕೇಳಿ. ಎಲ್ಲ ಥರದ ಜಾತಿಯ ಇದು ಅವ್ರ ಹತ್ರ ಸಿಗುತ್ತೆ. ಅಣ್ಣ, ನಿಮ್ಮ ಫೋನ್ ನಂಬರ್, ನಿಮ್ಮ ಹೆಸರು, ನಿಮ್ಮ ಫೋನ್ ನಂಬರ್ ಹೇಳ್ಬಿಡಿ.
ನನ್ನ ಹೆಸರು ಗಿರೀಶ್ ಅಂತ. ನಾವು Anekal, Bangalore District Anekal.
ಗಿರೀಶ್, Anekal. ಹಾಂ,
ಮತ್ತು ನನ್ನ ಫೋನ್ ನಂಬರ್ ಬಂದು 9844 824
98 double ಹಾಂ 9844 9844 824 550.
824 550.
ನೋಡಿ ಸರ್, ಗಿರೀಶ್ ಅಂತ ಕಾಂಟ್ಯಾಕ್ಟ್ ಮಾಡಿ. ಆನೇಕಲ್ ಟೌನಲ್ಲಿರೋಂಥವ್ರು. ಇಲ್ಲಿ ಅವರು ಎಲ್ಲ ಸಂತೆಗಳಿಗೆ ಹೋಗ್ತಾರೆ. ಯಾವ ಥರ ಕೋಳಿಗಳು ಬೇಕಾದ್ರೆ ನಿಮಗೆ ಅಲ್ಲೇ ಫೋಟೋ ವಿಡಿಯೋ ಮಾಡಿ ಕಳಿಸ್ತಾರೆ. ನೀವೇನು ಸೆಲೆಕ್ಟ್ ಮಾಡಿದ್ಮೇಲೆ ನೀವು ಆಮೇಲೆ ಅವ್ರಿಗೆ ಫೋನ್ಪೇ ಮುಖಾಂತರ ಆಗ್ಬೋದು, ಅಥವಾ ಏನಾದರೂ ಅಮೌಂಟ್ ಇದು ಮಾಡಿದ್ರೆ ಕಳಿಸಿದ್ರೆ ಆ ಬಸ್ಸು ಸ್ಪೆಸಿಲಿಟಿ ಇರೋ ಜಾಗಕ್ಕೆ ಟ್ರಾನ್ಸ್ಪೋರ್ಟ್ ಆದರೆ ಮಾಡ್ತಾರೆ. ಟ್ರಾನ್ಸ್ಪೋರ್ಟ್ ಖರ್ಚು ನಿಮ್ಮದೇ ಇರುತ್ತೆ. ನೋಡಿ, ಇಲ್ಲೊಂದು ಕೋಳಿ ಇದೆ ಅಣ್ಣ, ಇದೆಷ್ಟು ರೇಟು?
2.5.
2500 ರೂಪಾಯಿ. ತೂಕ ಎಷ್ಟು ಬರುತ್ತೆ ಅಣ್ಣ ಇದು?
ಅದು 3 ಕೆಜಿ.
3 ಕೆಜಿ ತೂಕ ಆದರೆ ಬರುತ್ತೆ ಸ್ನೇಹಿತರೆ, ನೋಡ್ಬೋದು ನೀವು. ಎರಡು ಹೆಣ್ಣುಕೋಳಿಗಳು, 9 ಹುಂಜ ಇದೆ ಅಣ್ಣ.
ವೈಟ್ ನೂರಿ.
ಜಾತಿ?
ನೂರಿ ನೂರಿ.
ನೂರಿ.
ಹಾಂ.
ನೂರಿ ಜಾತಿ ಅಂತ ಹೇಳ್ತಾ ಇದ್ರೆ ನೋಡಿ, ನೋಡ್ಬೋದು ಅಣ್ಣ. ಇದು ಫೈನಲ್ ರೇಟು?
ಅಷ್ಟೇ ಅದು 2.5, ಹೌದು.
ಅಷ್ಟೇನಾ? ಫೈನಲ್ ರೇಟೇ 2500 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ, ನೋಡ್ಬೋದು ಸ್ನೇಹಿತರೆ. ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ನಮಸ್ಕಾರ.